ಏನ್ ಸಮಸ್ಯೆ ಇಲ್ಲ ಅಂದ್ರೆ ನಮಗೆ.
ಹಾಯ್, ಹಲೋ, ನಮಸ್ತೆ my dear friends. ನಾನು ನಿಮ್ಮ ಶ್ವೇತಾ. Welcome to today's vlog. ಇವತ್ತಿನ ವ್ಲಾಗ್ ಒಂದು ತುಂಬಾ ಸೂಪರ್ ಅಂತಲೇ ಹೇಳ್ಬೋದು. ಮೂರು ರೆಸಿಪೀಸು ಮತ್ತು ಒಂದು ಇನ್ಫಾರ್ಮೇಟಿವ್ ವೀಡಿಯೋ ಅಂತಲೇ ಹೇಳ್ಬೋದು. ಸುಮಾರು ಜನ ನನ್ನ ವೆಯ್ಟ್ ಲಾಸ್ನ ಅಪ್ಡೇಟ್ ಮಾಡ್ತಾಯಿದ್ರೆ ಪಾಪ ಎಷ್ಟು ಜನ ಮೆಸೇಜ್ ಮಾಡ್ತಾರೆ, ನನಗೆ weight loss ಅನ್ನೋದು ಆಗ್ತಾ ಇಲ್ಲ, ಏನು ರೀಸನ್ನು, ಏನು ರೀಸನ್ನು ನಮಗೆ ಸಜೆಸ್ಟ್ ಮಾಡಿ ಅಂತ ತುಂಬ ಜನ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ. ಅದ್ರ ಬಗ್ಗೆ ಮಾತಾಡ್ತಾ ಇವತ್ತು ಫಸ್ಟು ರೋಡ್ ಸೈಡಲ್ಲಿ ಮಾಡುವಂಥ ಅಥವಾ ಡಾಬಾ ಸ್ಟೈಲಲ್ಲಿ ಮಾಡುವಂಥ ಎಗ್ ರೈಸ್ ಅಥವಾ ಎಗ್ ಫ್ರೈಡ್ ರೈಸ್ನ ಹೇಳ್ಕೊಡ್ತೀನಿ. ಫಸ್ಟ್ ಇಂಪಾರ್ಟೆಂಟಾಗಿ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೋಬೇಕು. ಫ್ರೆಶ್ಶಾಗಿ ಕುಟ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಐರನ್ ತವ ಇಟ್ಟು ಅದಕ್ಕೆ ನಾನು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ weight loss ಆಗ್ತಾ ಇಲ್ಲ ಅಂದರೆ ಫಸ್ಟ್ ರೀಸನ್ ನೀವೇನು ಅಂದರೆ ನಿಮಗಲ್ಲಿ ಏನಾದರೂ ಬಾಡಿಯಲ್ಲಿ ಡಿಫೆಕ್ಟ್ಸ್ ಇದೆಯಾ ಅಂತ ನೋಡ್ಕೊಳ್ಳಿ. ಡಿಫೆಕ್ಟ್ಸ್ ಅಂದರೆ ಡಿಸಾರ್ಡರ್ಸ್ ಏನಾದರೂ ಇದೆಯಾ, PCOD problem ಇದೆಯಾ, ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ, ಯಾವುದಾದ್ರೂ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇದೆಯಾ, ಇದನ್ನು ಫಸ್ಟ್ ಕಂಡುಹಿಡಿಬೇಕು. ಎಷ್ಟೋ ಸತಿ ನಾವು ಕರೆಕ್ಟಾಗಿ ಎಲ್ಲ ಫಾಲೋ ಮಾಡಿದರೂ ಕೂಡ ನಮ್ಮ ಬಾಡಿ ಸಪೋರ್ಟ್ ಮಾಡಲ್ಲ ಅಂದರೆ ಅರ್ಥ ಹಾರ್ಮೋನಲ್ಲಿ ಏನೋ ಪ್ರಾಬ್ಲಮ್ಸ್, ಬಾಡಿ ಪ್ರಾಬ್ಲಮ್ ಇರುತ್ತೆ ಅದು. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಎಲ್ಲವನ್ನು ಫ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇ ಒಂದು weight loss ಆಗ್ತಾಯಿಲ್ಲ ನೋಡ್ತಾ ಇರಿ, ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ತಾ ಇರಿ. ವೇಟ್ನ ಕರೆಕ್ಟಾಗಿ weight loss diet ಮಾಡ್ತಾಯಿದ್ದೀನಿ, ಆದರೂ weight loss ಆಗ್ತಾಯಿಲ್ಲ ಅಂದರೆ ಈ ರೀತಿ ಮೆಡಿಕಲ್ ಚೆಕಪ್ ಮಾಡ್ಕೊಳ್ಳೋದು ಉತ್ತಮ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಈಗ ನಾನು ಫ್ರೆಶ್ಶಾಗಿ ಕುಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಅಷ್ಟೇ, ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ತರಿ ತರಿಯಾಗಿ ಜಜ್ಕೊಂಡು ಹಾಕಿದ್ದೀನಿ. ಜಜ್ಕೊಂಡು ಹಾಕಿ ಫ್ರೆಂಡ್ಸ್, ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ನಿಮ್ಮಲ್ಲಿ ಜಜ್ಜೋದು ಕಲ್ಲಿಲ್ಲ ಅಂದರೆ ಒಂದು ಬಟ್ಟೆಯಲ್ಲೋ ಅಥವಾ ಕವರಲ್ಲಿ ಹಾಕ್ಬಿಟ್ಟು ಜಜ್ಕೋತೀವಲ್ಲ, ಬೆಲ್ಲ ಜಜ್ಕೋತೀವಲ್ಲ, ಆ ಥರ ಜಜ್ಕೊಂಬಿಡಿ. ಸ್ವಲ್ಪ ಅರಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ರೋಡ್ ಸೈಡ್ ಸಿಗೋ ಥರನೇ ಇರುತ್ತೆ. ಯಾಕೆ ಅಂದರೆ ನನಗೂ ಹೇಳ್ಕೊಟ್ಟಿದ್ದು ಒಂದು ಅಂಕಲೇ. ನಾವು ಒಂದು ಸತಿ ತಿಂದಿದ್ವಿ, ಆ ಅಂಕಲು ಹೇಳ್ಕೊಟ್ಟಿದ್ರು ನಮಗೆ ರೀಸೆಂಟಾಗೇ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತೆ. ನಾನು ಫಸ್ಟ್ ಟೈಮೇ ಮಾಡಿದ್ದಿದ್ದು, ಅವ್ರು ಹೇಳ್ಕೊಟ್ಟಂಗೆ ಫಸ್ಟ್ ಟೈಮ್ ಮಾಡಿದ್ದಿದ್ದು. ಬಟ್ ತುಂಬ ರಿಸಲ್ಟ್ ಅಂತೂ ಆಸಮ್ ಆಗಿ ಬಂದಿತ್ತು. ಮನೆಯವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ಸೆಕೆಂಡ್ ಪಾಯಿಂಟ್ ಬಂದು, ನೀವು ಟೈಮ್ ಸರಿಯಾಗಿ ಊಟ ಮಾಡ್ತಾಯಿದ್ದೀರಾ ನೋಡಿ. ಮೇನಾಗಿ ನಾವು weight loss ಮಾಡ್ತಾಯಿದ್ದೀವಿ ಅಂದರೆ ಟೈಮ್ ಸರಿ ಊಟ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಬಂದು 1 ಟೀ ಸ್ಪೂನು, ಧನಿಯಾ ಪುಡಿ ಬಂದು ಅರ್ಧ ಟೀ ಸ್ಪೂನು. ಇದು ಬಂದು ಒಂದು 1.5 ಪಾವ್ಗಷ್ಟು ಮಾಡ್ತಾಯಿದ್ದೀನಿ ನಾನು. ಈ ಕ್ವಾಂಟಿಟಿನ ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನಿಮ್ಮ ಜಾಸ್ತಿ ಮಾಡಿಕೊಂಡ್ರೆ 2 ಪಾವು 2.5 ಪಾವು ಮಾಡ್ಕೋತೀರಾ ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಅವ್ರು ಹೇಳಿದ್ರು ಸಿಂಪಲ್ ಐಟಮ್ಸೇ ಮೇಡಮ್, ನಾನು ಕೇಳಿದೆ ಹೆಂಗೆ ಮಾಡಿದ್ರಿ ಸರ್ ಹೇಳ್ಕೊಡಿ ಅಂತ. ಅದಕ್ಕೆ ಏನಿಲ್ಲ ಮೇಡಮ್, ಐಟಮ್ಸ್ ಎಲ್ಲ ಸಿಂಪಲ್ಲೇನೆ, ಎಲ್ಲ ನಮ್ಮ ಮುಂದೆನೇ ಹಾಕ್ತಾಯಿದ್ರು. ಬಟ್ ರೋಸ್ಟು ಚೆನ್ನಾಗಿ ಮಾಡಬೇಕು. ಹೈ ಫ್ಲೇಮಲ್ಲಿ ರೋಸ್ಟ್ ಹಂಗೆ ಮಾಡ್ತಾ ಇರಬೇಕು. ನೋಡಿ, ಧನಿಯಾ ಪುಡಿ ಹಾಕಿದ್ದೀನಿ, ಚೆನ್ನಾಗಿ ರೋಸ್ಟ್ ಮಾಡ್ತಾ ಇರಬೇಕು, ಅಷ್ಟೇ ಫ್ಲೇವರು. ನಾನು ಅದಕ್ಕೆ ಒಂದು ದೊಡ್ಡ ಐರನ್ ಕಡಾಯಿ ತೊಗೊಂಡಿದ್ದೀನಿ, ಮನೇಲಿತ್ತು, ಯೂಸ್ ಮಾಡ್ತಿರ್ಲಿಲ್ಲ. ತುಂಬ ಜನ ಬಂದಾಗ ಫ್ರೈ ಪಕೋಡ ಎಲ್ಲ ಫ್ರೈ ಮಾಡೋಕ್ಕೆ ಯೂಸ್ ಮಾಡ್ತಿದ್ದೆ. ಇವತ್ತು ಅವ್ರು ಮಾಡ್ದಂಗೆ ಮಾಡೋಣ ಅಂತ ಈ ರೀತಿ ಮಾಡಿದೆ. ನೆಕ್ಸ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು 3/4 ಟೀ ಸ್ಪೂನಷ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಆಮೇಲೆ ಅವ್ರ ಹತ್ರ ಒಂದು ಮಸಾಲೆ ಇರುತ್ತೆ, ಅದು ಬಿರಿಯಾನಿ ಮಸಾಲ ಅಂದರು, ಅಂದರೆ ಚಕ್ಕೆ ಲವಂಗ ಅದೆಲ್ಲ ಕುಟ್ಕೊಂಡು ಮಾಡ್ಕೊಂಡಿರ್ತಾರಂತೆ. ನಾನಿಲ್ಲಿ ಬಿರಿಯಾನಿ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಕಸೂರಿ ಮೇಥಿ ಒಂದು ಅರ್ಧ ಟೀ ಸ್ಪೂನ್, 1 ಟೀ ಸ್ಪೂನು ಹಾಕ್ಕೋಬೋದು, ಟೇಸ್ಟ್ ಏನೋ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಏನು ಹಾಕ್ತಾಯಿದ್ದೀನಿ ಎಲ್ಲನೂ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮೇನಾಗಿ ಫ್ರೈ ಮಾಡೋದ್ರಲ್ಲೇ ಇರಬೇಕು, ಸೀದಿಸ್ಬಾರ್ದು. ಆಮೇಲೆ ಆಚೆಯವ್ರದ್ದು ಬಿರಿಯಾನಿ ಮಸಾಲ ನೀವು ಇದೇನೇ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದೊಂದು 1 ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೆಕೆಂಡ್ ಪಾಯಿಂಟ್ ಏನು ಹೇಳಿ, ಟೈಮ್ ಸರಿಯಾಗಿ ಊಟ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟು ನಿಮ್ಮ ಬಾಡಿಯಲ್ಲಿ weight loss ಆಗಬೇಕು ಅಂದರೆ ಟಾಕ್ಸಿನ್ಸ್ ರಿಮೂವ್ ಆಗಬೇಕು. ಟಾಕ್ಸಿನ್ಸ್ ರಿಮೂವ್ ಆಗಬೇಕು ಅಂದರೆ ನೀರನ್ನು ಚೆನ್ನಾಗಿ ಕುಡಿಬೇಕು. 3ರಿಂದ 4 ಲೀಟ್ರಷ್ಟು ಅಥವಾ ನಿಮ್ಮ ಬಾಡಿ ವೇಟ್ಗೆ ತಕ್ಕ ಹಾಗೆ ನೀರು ಕುಡಿಯೋದ್ರಿಂದ ಬಾಡಿಯಲ್ಲಿ ಟಾಕ್ಸಿನ್ಸ್ ರಿಮೂವ್ ಆಗಿ weight loss ಅನ್ನೋದು ನೀರು ಥರ ಕರ್ಗೋಗುತ್ತೆ. ಆ್ಯಕ್ಚುಲಿ weight loss ತುಂಬಾ ಈಸಿ, ಬಟ್ ಕನ್ಸಿಸ್ಟೆಂಟಾಗಿ ಮಾಡ್ತಾಯಿದ್ರೆ ತುಂಬಾ ಈಸಿ ಅಂತಲೇ ಹೇಳ್ಬೋದು. ಈಗ 4 ಮೊಟ್ಟೆ ಹೊಡೆದು ಹಾಕ್ಕೋತಾ ಇದ್ದೀನಿ. ಇದು ಬಂದು ಒಂದು ಸತಿ ಅವ್ರು ಏನು ಮಾಡಿದ್ರು ಅಂದರೆ ಸ್ಟಾರ್ಟಿಂಗಲ್ಲೇ ಫ್ರೈ ಮಾಡಿಕೊಂಡು ಆಮೇಲೆ ಅನ್ನಕ್ಕೆ ಮಿಕ್ಸ್ ಮಾಡಿಕೊಂಡ್ರು. ಅಂದರೆ ಮಸಾಲೆ ಮಾಡ್ಕೊಳ್ಳೋ ಮೊದಲೇ ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಬಿಟ್ಟು ಮೊಟ್ಟೆ ಹಾಕಿ, ಮೊಟ್ಟೆ ಪಲ್ಯ ಥರ ಮಾಡ್ಕೋತಿರಲ್ಲ, ಬುರ್ಜಿ ಥರ ಮಾಡಿಕೊಂಡು ಆಮೇಲೆ ಮಿಕ್ಸ್ ಮಾಡಿಕೊಂಡ್ರು ರೈಸ್ಗೆ. ನಾನು ಇದಕ್ಕೇ ಹೊಡೆದಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಾಂದರೆ ನೀವು ಆ ಥರ ಸ್ಟೈಲ್ ಥರ ಆಮ್ಲೆಟ್ ಥರ ಮಾಡಿಕೊಂಡು ಬ್ರೇಕ್ ಮಾಡಿ ರೈಸ್ಗೆ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಈ ಥರ ಮಾಡಿದ್ರೆ ಎಗ್ಗೂ ಮಸಾಲೆ ಅನ್ನೋದು ತುಂಬ ಚೆನ್ನಾಗಿ ಹಿಡಿಯುತ್ತೆ. ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ಅಷ್ಟೇ ಇಂಗ್ರೀಡಿಯೆಂಟ್ಸ್, ಇನ್ನೇನು ಸ್ಪೆಷಲ್ ರಾಕೆಟ್ ಸೈನ್ಸ್ ಏನೂ ಇಲ್ಲ. ರೋಡ್ ಸೈಡ್ದು ಎಗ್ ರೈಸು ರೆಡಿಯಾಗೋಗುತ್ತೆ. ಅದಕ್ಕೆ ಥರ್ಡ್ ಪಾಯಿಂಟ್ ಬಂದು ನೀರನ್ನು ಚೆನ್ನಾಗಿ ಕುಡೀರಿ. ನಿಮಗೆ ನೆನಪಿರಲ್ಲ ಅಂದರೆ ಅಲಾರಾಮ್ ಇಟ್ಕೊಂಡು ನೀರನ್ನು ಕುಡಿತಾರೆ. ಈಗಂತೂ ಸಮ್ಮರ್ ಹೇಳಬೇಕಾಗೇ ಇಲ್ಲ, ನೀರು ಎಕ್ಸ್ಟ್ರಾ ಕುಡಿಲೇಬೇಕು. ಡಿಹೈಡ್ರೇಷನ್ ಆದರೆ ತುಂಬಾ ಪ್ರಾಬ್ಲಮ್ ಆಗೋಗುತ್ತೆ. ನನಗೆ ಈ ಫ್ರೈಡ್ ರೈಸ್ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಅದಕ್ಕೆ ನಾನು ಮಧ್ಯಾಹ್ನಕ್ಕೆ ಮೊಸರನ್ನಕ್ಕೆ ಅಂತ ಸ್ವಲ್ಪ ಮುದ್ದೆ ಮುದ್ದೆ ಆಗೇ ಅನ್ನ ಮಾಡ್ಕೊಂಡಿದ್ದೆ. ಸ್ವಲ್ಪ ನೀವು ಸ್ವಲ್ಪ ಉದುದ್ರಾಗಿ ಮಾಡಿಕೊಂಡ್ರೆ ಇದಂತೂ ಬೆಸ್ಟ್ ರಿಸಲ್ಟ್. ತಿನ್ನೋಕ್ಕೆ ಏನು ಟೇಸ್ಟ್ ಡಿಫ್ರೆನ್ಸ್ ಇರಲಿಲ್ಲ, ಬಟ್ ನೋಡೋಕ್ಕೆ ಇನ್ನೂ ಅನ್ನ ಉದುದ್ರಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು. ನೀವು ಅನ್ನ ಉದುದ್ರಾಗಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ತಣ್ಣಗೆ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ತಣ್ಣಗಿದ್ದರೆ ತುಂಬ ಚೆನ್ನಾಗಿ ಉದುದ್ರಾಗುತ್ತೆ. ರಾತ್ರಿ ಅನ್ನ ಇದ್ದರೆ ಇನ್ನೂ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಫೋರ್ತ್ ಪಾಯಿಂಟ್ ಬಂದು ವೇಟ್ ಸ್ಟಕ್ ಪ್ಲ್ಯಾಟು ಅಂತ ಹೇಳ್ತೀವಿ. ಸುಮಾರು ಜನಕ್ಕೆ ಪ್ರಾಬ್ಲಮ್ ಇದೆ ಆಗೋದು. ಸ್ಟಾರ್ಟಿಂಗ್ ಫಾರ್ ಎಕ್ಸಾಂಪಲ್ 65 kg ಇದ್ದೀರಾ, 63, 62ವರೆಗೂ ಅಥವಾ 70 ಇದ್ದೀರಾ, 68, 67ವರೆಗೂ weight loss ಅನ್ನೋದು ತುಂಬ ಚೆನ್ನಾಗಿ ಆಗ್ತಿರುತ್ತೆ. ಆಮೇಲೆ ಎಷ್ಟು ನೀವು ಟ್ರೈ ಮಾಡಿದ್ರು, ಏನೇ ಸಿನ್ಸಿಯರಾಗಿ ಮಾಡಿದ್ರು weight loss ಅನ್ನೋದು ಆಗಲ್ಲ. ಏನಕ್ಕೆ ಅಂದರೆ ನಮ್ಮ ಬಾಡಿ ಆ ಮೆಟಬಾಲಿಸಮ್ಗೆ ಅಡ್ಜಸ್ಟ್ ಆಗಿ ಹೋಗಿರುತ್ತೆ. ಅಂದರೆ ನಾವು ಕಡಿಮೆ ತಿಂದು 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 ಬಾಡಿ ಮೆಟಬಾಲಿಸಮ್ ಕಡಿಮೆ ಆಗೋಗಿರುತ್ತೆ ಅಂತಲೇ ಹೇಳ್ಬೋದು. ಆಗ ಅದನ್ನು ವೇಟ್ ಸ್ಟಕ್ ಪ್ಲ್ಯಾಟು ಅಥವಾ weight loss ವೇಟ್ ಪ್ಲ್ಯಾಟು ಅಂತ ಹೇಳ್ತೀವಿ. ಅಂದರೆ ಕಾನ್ಸ್ಟೆಂಟ್ ನೀವು ಏನು ಮಾಡಿದ್ರೂ ವೇಟ್ ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ. ಈ ರೀತಿ ಯಾವಾಗ ಚೆಕ್ ಮಾಡ್ಕೋಬೇಕು ಅಂದರೆ ನಾವು ಒಂದು 4-5 ಡೇಸ್ ಕರೆಕ್ಟಾಗಿ ನೋಡ್ಕೋಬೇಕು. ನಾವು ಕರೆಕ್ಟಾಗಿ weight loss ಡಯಟೇ ಮಾಡ್ತಿದ್ದೀವಿ, ಆದರೂ ಅದು weight loss ಆಗ್ತಾಯಿಲ್ಲ ಅಂದರೆ 3-4 ಡೇಸೂ ಸೇಮ್ ವೇಟ್ ಅರೌಂಡ್ 10 ಗ್ರಾಮ್ಸ್ ಹೆಚ್ಚು ಕಡಿಮೆ ಅಷ್ಟೇ ಅಂತ ಹೇಳಿದ್ರೆ ಅದು weight loss ಪ್ಲ್ಯಾಟು ಅಂತಲೇ ಹೇಳ್ಬೋದು. ಈಗ ಮೇಲೆ ರೈಸ್ ಮೇಲೇ ಬಿರಿಯಾನಿ ಮಸಾಲ ಮತ್ತು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರೈಸ್ ಮೇಲೆ ಹಾಕಬೇಕು, ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಮೆಥಡ್ ಹೇಳ್ಕೊಟ್ಟಿದ್ದವರು. ಅದು ಬರೀ ಮಸಾಲೆಗೆ ಹಾಕ್ಬಿಡ್ತೀವಲ್ವ, ರೈಸ್ ಮಿಕ್ಸ್ ಮಾಡ್ಕೊಂಡ ಮೇಲೂ ಅದ್ರ ಮೇಲೆ ಸ್ವಲ್ಪ ಉದುರಿಸ್ಬೇಕಂತೆ. ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ ನಾನು ಉದುರಿಸಿದ್ದೆ, ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟಾಸ್ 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 ಚೆನ್ನಾಗಿ ಆ ಹೀಟಲ್ಲಿ ಟಾಸ್ ಮಾಡ್ತಾಯಿದ್ರೆ ತುಂಬಾ ಎಷ್ಟು ಮನೆಯೆಲ್ಲ ಘಮ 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 ಅಂತ ಇರುತ್ತೆ. ಆಮೇಲೆ ಕೆಳಗಡೆ ಅಂಟ್ಕೊಂಡಿರೋ ಎಗ್ಗೆಲ್ಲ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅದನ್ನು ತೆಗೆದು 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 ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಸೂಪರಾಗಿರುವಂಥ ಎಗ್ ರೈಸ್ ರೆಡಿಯಾಗೋಗುತ್ತೆ. So fourth weight loss weight stuck plateau ಆಗೋಗಿದೆ, ವೇಟ್ ಸ್ಟಕ್ ಆಗೋಗಿದೆ ಅಂದರೆ ನೀವೇನು ಮಾಡಬೇಕು ಅಂದರೆ ಒಂದು 2 ದಿನ ನೀವು ಆ ಡಯಟ್ನ ಬ್ರೇಕ್ ಮಾಡಬೇಕು. weight loss ಡಯಟ್ನ ಬ್ರೇಕ್ ಮಾಡಿ ನಿಮ್ಮ ಮೆಟಬಾಲಿಸಮ್ಸ್ನ ಜಾಸ್ತಿ ಮಾಡ್ಕೋಬೇಕು. ಆಮೇಲೆ ಮತ್ತೆ ಡಯಟ್ನ ಸ್ಟಾರ್ಟ್ ಮಾಡೋದ್ರಿಂದ weight loss ಪ್ಲ್ಯಾಟು ಅನ್ನೋದು ಬ್ರೇಕ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಮಾಡಿಕೊಂಡು, ಈಗ ಫಾರ್ ಎಕ್ಸಾಂಪಲ್ 63ಗೆ ಸ್ಟಕ್ ಆಗೋಗಿದೆ ಅಂದರೆ ಸ್ವಲ್ಪ 63.5, 63.8, 64ವರೆಗೂ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ ವೇಟ್ನ. ಆಮೇಲೆ ಗ್ರ್ಯಾಜುಲಿ ಕಡಿಮೆ ಮಾಡ್ಕೊಳ್ಳೋಕೆ ಬನ್ನಿ, ಮೆಟಬಾಲಿಸಮ್ ಜಾಸ್ತಿ ಆಗಿರುತ್ತೆ, weight loss ಪ್ಲ್ಯಾಟುನ ಬ್ರೇಕ್ ಮಾಡ್ಬೋದು.
ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ವೇಟ್ ಹೆಂಗೆ ಚೆಕ್ ಮಾಡ್ತೀರಾ? ಬೆಳಗ್ಗೆ ಎದ್ದಿದ ತಕ್ಷಣ ವಾಶ್ರೂಮ್ ಯೂಸ್ ಮಾಡಿ ಚೆಕ್ ಮಾಡಬೇಕು, ಕರೆಕ್ಟಾ? ಕೆಲವು ಸತಿ ಮೋಷನ್ ಕರೆಕ್ಟಾಗಿ ಪಾಸ್ ಆಗಿರಲ್ಲ, ವಾಶ್ರೂಮ್ಗೆ ಹೋಗಿರಲ್ಲ, ಹಾಗೆ ನೀವು ವೇಟ್ ಚೆಕ್ ಮಾಡ್ತೀರಾ, ಅದು ತಪ್ಪು. weight loss ಆಗ್ತಾಯಿಲ್ಲ ಆಗ್ತಿಲ್ಲ ಅಂತೀರಾ, ಫಸ್ಟು ಕರೆಕ್ಟಾಗಿ ವಾಶ್ರೂಮ್ ಹೋಗ್ಬೇಕು. ನಿಮ್ಗೆ ಅನಿಸುತ್ತೆ ಅಲ್ವ, ಹೊಟ್ಟೆ ಖಾಲಿ ಖಾಲಿ ಅನಿಸ್ಬೇಕು. ಕೆಲವು ಸತಿ ಮೋಷನ್ ಕರೆಕ್ಟಾಗಿ ಆಗಲ್ಲ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ. ಈ ರೀತಿ ಟೈಮಲ್ಲೆಲ್ಲ weight loss ಅನ್ನೋದು ಆಗಲ್ಲ. ಕೆಲವು ಸತಿ 73 1 kg 1.5 kg ಅಷ್ಟು ಜಾಸ್ತಿ ತೋರಿಸ್ಬಿಡುತ್ತೆ ಮೋಷನ್ ಕರೆಕ್ಟಾಗಿ ಆಗಿಲ್ಲ ಅಂದರೆ. ಇಲ್ಲಿ ನಾನು ಬಸ್ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ರೆಸಿಪಿ ನೆಕ್ಸ್ಟಲ್ಲಿ ತೋರಿಸ್ತೀನಿ, ಸಿಂಪಲಾಗಿ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ದಂಡು ಸೊಪ್ಪು ಮತ್ತು ಬೇಳೆ ಹೆಸರು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡ್ತಾಯಿದ್ದೆ, ಅದರದ್ದೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ವಿಡಿಯೋ ತುಂಬ ಲೆಂತಾಗಿ ಹೋಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದೊಂದಾಯ್ತಾ. ಮೋಷನ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಹೊಟ್ಟೆ ಫುಲ್ ಖಾಲಿ ಆದಮೇಲೆ ಆದಷ್ಟು ಬೆಳಗ್ಗೆ ಎದ್ದಿದ ತಕ್ಷಣ ವಾಶ್ರೂಮ್ಗೆ ಹೋಗೋ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ನೀವು 10 o'clock 12 o'clock ಹೋಗ್ತೀರಾ ಅಂದರೆ ಅಷ್ಟೊತ್ತಿಗೆ ನೀವು ತಿಂಡಿ ತಿಂದ್ಬಿಟ್ಟಿರ್ತೀರ. ಮೋಷನ್ಗೆ ಹೋಗಿ ವೇಟ್ ನೋಡಿಕೊಂಡ್ರು ಕೂಡ ಹೊಟ್ಟೆಲಿ ನಿಮ್ಮ ತಿಂಡಿ ಇರುತ್ತೆ. ಸೊ ಅದು ಕರೆಕ್ಟ್ ವೇಟ್ ಮೆಷರ್ಮೆಂಟ್ ಅಲ್ಲ. ಇವತ್ತು ಬಂದು ನನ್ನ ವೇಟ್ ಬಂದು 73 kg ಇದೆ. ಸೊ 100 ಗ್ರಾಮ್ಸ್ ಕಡಿಮೆ ಆಗಿದೆ. ಸುಮಾರು ಜನ ಮೆಸೇಜ್ ಮಾಡ್ತಿದ್ರಿ, ಡೈಲಿ ಅಪ್ಡೇಟ್ ಮಾಡ್ತೀರಾ, ನಮಗೊಂಥರ ಟೆನ್ಷನ್ ಆಗುತ್ತೆ, ನಿಮ್ಮದು ಎಷ್ಟು ಚೆನ್ನಾಗಿ weight loss ಆಗ್ತಾಯಿದೆ, ನಮ್ದು ಆಗ್ತಾನೇ ಇಲ್ಲ ಅಂತ. ನಾನು ನೋಡ್ತೀನಿ, ಇನ್ಮೇಲೆ ಡೈಲಿ ಹಾಕಲ್ಲ, ವೀಕ್ಲಿ ಒಂದು ಸತಿ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಅದೊಂಥರ ಬೆಸ್ಟ್ ಅಂತಲೇ ಹೇಳ್ಬೋದು. ಡೈಲಿ ನನ್ನ ಸಮಾಧಾನಕ್ಕೆ ನಾನು ಚೆಕ್ ಮಾಡ್ಕೊಳ್ತೀನಿ. ವೀಕ್ಲಿ ಒಂದು ಸತಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಹೇಗೆ ಏನು ಅಂತ, ಅದು ಅಥವಾ 3 days once ಈ ರೀತಿ ಅಪ್ಡೇಟ್ ಮಾಡ್ತೀನಿ. ನೀವು ಯಾವ ಟೆನ್ಷನು ತೊಗೋಬೇಡಿ, ಇದೇನೋ ದೊಡ್ಡದಲ್ಲ, ಎಲ್ಲರದು weight loss ಅನ್ನೋದು ಹಾಗೆ ಆಗುತ್ತೆ. ನೆಕ್ಸ್ಟ್ ರೆಸಿಪಿ ಬಂದು ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಈ ಸ್ಟೈಲಲ್ಲಿ ಮಾಡಿ ಫ್ರೆಂಡ್ಸ್, ನೀವು ಗೊಜ್ಜು ಮಾಡ್ಕೊಂಡು ಮಾಡ್ತಾ ಇರ್ತೀರ, ಅದು ರೊಟೀನು. ನಾನು ಮಾಡಿರೋ ಸ್ಟೈಲಲ್ಲಿ ಎಕ್ಸಾಕ್ಟ್ಲಿ ಈ ಥರನೇ ಮಾಡಿ ಸೂಪರಾಗಿರುವಂಥ ಒನ್ ಪಾಟ್ ಮೀಲ್ ಅಂತಲೇ ಹೇಳ್ಬೋದು. ಕುಕ್ಕರಲ್ಲಿ ವಾಂಗಿಬಾತ್ ಮಾಡ್ಬೋದು, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಈ ರೀತಿಯೇ ಟ್ರೈ ಮಾಡಿ. ಒಂದು ಕುಕ್ಕರ್ ತೊಗೊಂಡು ಎಣ್ಣೆ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ, ಒಂದು 3 ಈರುಳ್ಳಿ ಹಾಕ್ಕೊಳ್ಳಿ, 2 ಪಲಾವ್ ಎಲೆ ಕಟ್ ಮಾಡಿ ಹಾಕ್ಕೊಳ್ಳಿ. ನನಗಂತೂ ಒಂಥರ ಅಷ್ಟು ದೊಡ್ಡದು ಹಾಕ್ಬಿಟ್ಟು ಇರಿಟೇಷನ್ ಆಗೋಗಿತ್ತು. ಆಮೇಲೆ 4 ಟೊಮ್ಯಾಟೊನ ಚೆನ್ನಾಗಿ ರುಬ್ಕೊಳ್ಳಿ, ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗೆ ರುಬ್ಕೋಬೇಡಿ. ಆಮೇಲೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ವಾಂಗಿಬಾತಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾರಾ ಅಂದರೆ ಪ್ಲೀಸ್ ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೇನೂ ಮಾಡ್ತಾರೆ, ಇದೊಂದು ಸತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿತ್ತು ರಿಸಲ್ಟು. ಅದಕ್ಕೆ ನಿಮಗೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ನಾನು, ಆಯಿತಾ. ನೆಕ್ಸ್ಟ್ ಸಿಕ್ಸ್ತ್ ಪಾಯಿಂಟ್ ಬಂದು, ಈಗ ನಾನು ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಕ್ಸ್ತ್ ಪಾಯಿಂಟ್ ಬಂದು, ನೀವು ಇಡೀ ದಿನ ನೀಟಾಗಿ weight loss diet ಮಾಡಿದ್ದೀರಾ, ರಾತ್ರಿ ಊಟ ಮಾತ್ರ ಜಾಸ್ತಿ ತಿಂದ್ಬಿಟ್ಟಿದ್ದೀರಾ, 10 ಗಂಟೆಗೆ ತಿಂತಿದ್ದೀರಾ, 9 ಗಂಟೆಗೆ ತಿಂತಿದ್ದೀರಾ ಅಂದರೆ weight loss ಆಗಲ್ಲ. ನಿಮ್ಮ ಎಂಟೈರ್ weight loss depend ಆಗೋದೆ ರಾತ್ರಿ ಊಟದ ಮೇಲೆ. ಅರ್ಲಿ ಡಿನ್ನರ್, ಲೈಟ್ ಡಿನ್ನರ್ ಅಷ್ಟೇ ಇಂಪಾರ್ಟೆಂಟ್ ಸೀಕ್ರೆಟು. ಬೇಗ ತಿನ್ನಬೇಕು, ವಿತಿನ್ 6 o'clock 7 o'clock ಎಲ್ಲ ತಿನ್ಕೋಬೇಕು. ಎಷ್ಟು ಬೇಕೋ ಅಷ್ಟು, ತುಂಬಾ ಅದಂತಾರಲ್ಲ ರಾಜನ್ ಥರ ಬೆಳಗ್ಗೆ ಅದೇನೋ ಮಂತ್ರಿ ಥರ ಮಧ್ಯಾಹ್ನ, ರಾತ್ರಿ ಭಿಕ್ಷುಕನ ಥರ ತಿನ್ನಬೇಕು ಅಂತಾರೆ, ಅದು ನಿಜ. ರಾತ್ರಿ ನಮಗೇನೂ ಇಲ್ವೇನೋ, ಗತಿನೇ ಇಲ್ವೇನೋ ಅನ್ನೋ ಲೆವೆಲ್ಗೆ ತುಂಬಾ ಕಡಿಮೆ. ಒಂದು ಇನ್ನೂ ತಿಂದೇ ಇದ್ದರೂ ಒಳ್ಳೆಯದು, ಮಜ್ಜಿಗೆ ಕುಡ್ಕೊಂಡು ಮಲ್ಕೊಂಡ್ರೂ ತುಂಬ ಬೆಸ್ಟು ಅಂತಲೇ ಹೇಳ್ಬೋದು. ಹಸಿವಿದ್ರೆ ಮಾತ್ರ ತಿನ್ನಿ, ಅಥವಾ ತುಂಬ ಹಂಗೆ ಮಲ್ಕೊಳ್ಳೋಕೆ ಹೋಗ್ಬಿಡಿ, ಮಧ್ಯರಾತ್ರಿಯಲ್ಲಿ ಹಸಿವಾಗುತ್ತೆ. ಸೊ ಲೈಟಾಗಿ ತಿನ್ಕೊಳ್ಳಿ, ಅದು ಬೆಸ್ಟು. ವೆಯ್ಟ್ ಲಾಸು ಡಿಪೆಂಡ್ ಆಗೋದೇ ನಿಮ್ಮ ಡಿನ್ನರ್ ಮೇಲೆ. ಇವೆಲ್ಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ವೆಯ್ಟ್ ಲಾಸ್ ಆಗ್ತಿಲ್ಲ ಅಂದರೆ ಇವೆಲ್ಲ ನೀವು ಚೆಕ್ ಮಾಡ್ಕೋಬೇಕು, ನಾವು ಯಾವ್ದನ್ನ ತಪ್ಪು ಮಾಡ್ತಿದ್ದೀವ ಅಂತ. ಈಗ ಕಟ್ ಮಾಡ್ಕೊಂಡಿರುವಂಥ ಬದನೆಕಾಯಿ, ಅದೇ ಬಿಳಿ ಬದನೆಕಾಯಿ ಅಂತಾರಲ್ಲ, ವಾಂಗಿಬಾತ್ ಬದನೆಕಾಯಿ, ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಮುಂದೆ ತೋರಿಸ್ತೀನಿ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ ಅದು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋವರೆಗೂ ಆಗಲೇ ಆ ವಾಂಗಿಬಾತ್ಗೆ ಬದನೆಕಾಯಿ ಫ್ಲೇವರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಈಗ ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಸೆವೆಂತ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಸ್ಲೀಪ್ ಪ್ಯಾಟ್ರನ್. ನೀವೆಲ್ಲ ಫಾಲೋ ಮಾಡ್ತಿದ್ದೀರಾ, ಬರೀ 4-5 ಗಂಟೆ ಮಾತ್ರ ನಿದ್ದೆ ಮಾಡ್ತಿದ್ದೀರಾ ಅಂದರೆ ಆಗಲ್ಲ. ನಿಮಗೆ ಫ್ಯಾಟ್ ಲಾಸ್ ಆಗೋದು, ಡೈಜೆಷನು ಚೆನ್ನಾಗಾಗೋದು, ಇದೆಲ್ಲ ಆಗೋದು ನೀವು ಮಲ್ಕೊಂಡಿದ್ದಾಗಲೇ. ಸೊ ಚೆನ್ನಾಗಿ ನಿದ್ದೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಈಗ ಅಡುಗೆ ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಚೆನ್ನಾಗಿ ನಿದ್ದೆ ಮಾಡಿದಾಗಲೇ ಹೊಟ್ಟೆಲಿರೋ ಫುಡ್ಡೆಲ್ಲ ನೀಟಾಗಿ ಡೈಜೆಷನ್ ಆಗಿ ವೆಯ್ಟ್ ಲಾಸ್ ಅನ್ನೋದು ಆಗೋದು. ಅದಕ್ಕೆ ಸ್ಲೀಪಿಂಗ್ ಪ್ಯಾಟ್ರನ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೀವು ಬರೀ 4-5 ಅವರ್ಸ್ ಮಲಗ್ತೀರಾ ಅಂದರೆ ಡೈಜೆಷನ್ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ, ಫ್ಯಾಟ್ ಲಾಸ್ ಆಗಲ್ಲ, ಆಮೇಲೆ ಫ್ಯಾಟ್ ಬರ್ನ್ ಆಗಲ್ಲ, ಕ್ಯಾಲರೀಸ್ ಬರ್ನ್ ಆಗಲ್ಲ, ಏನೂ ಆಗಲ್ಲ. ಇದರಿಂದ ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, 4ರಿಂದ 5 ಹಾಕಿ, ಇದೊಂದು 1.5 ಪಾವಷ್ಟು ಮಾಡ್ತಾಯಿದ್ದೀನಿ ಟೊಮ್ಯಾಟೊನ, ಅದನ್ನು ಹಾಕಿ ಈ ರೀತಿ ರುಬ್ಬುಟ್ಟೆ ಮಾಡಿ. ನಿಮ್ಗೆ ರುಬ್ಬಕ್ಕೆ ಟೈಮ್ ಇಲ್ಲ ಅಂದರೆ ಕಟ್ ಮಾಡೋಕ್ಕಿಂತ ರುಬ್ಬೋದೇ ಈಸಿ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ರುಬ್ಬಿ ಮಾಡಿ ಚೆನ್ನಾಗಿ. ಯಾವುದೇ ಅಡುಗೆ ಮಾಡ್ತೀರಾ ಅಂದರೆ ಪೇಷನ್ಸಿಂದ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಆಗಲೇ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. MTR ಅವ್ರದ್ದು ವಾಂಗಿಬಾತ್ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮನೆಯಲ್ಲೇ ವಾಂಗಿಬಾತ್ ಮಾಡ್ಕೊಂಡಿದ್ದೀರಾ ಅಂತ ಪೌಡ್ರ್ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಅಥವಾ ಯಾವುದನ್ನ ಬ್ರ್ಯಾಂಡ್ ಯೂಸ್ ಮಾಡಿ. ನನಗೆ ಈ ಬ್ರ್ಯಾಂಡ್ ಇಷ್ಟ ಆಗುತ್ತೆ, ಅದಕ್ಕೆ ತಂದಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿನೂ ಹಾಕಿದ್ದೀನಿ, ಧನಿಯಾ ಪುಡಿನೂ ಹಾಕಿದ್ದೀನಿ. ಅಂದರೆ ಖಾರ ಇದು ನಮಗೆ ಕಡಿಮೆ ಅನಿಸುತ್ತೆ, ಅದಕ್ಕೆ ಖಾರದ ಪುಡಿ ಧನಿಯಾ ಪುಡಿ ಎರಡನ್ನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಏಯ್ತ್ ಪಾಯಿಂಟ್ ಬಂದು ಹೆಲ್ದಿ ಫುಡ್ನ ತುಂಬ ತಿನ್ನೋದು. ಫಾರ್ ಎಕ್ಸಾಂಪಲ್ ಬೇಳೆ ಇದೆಲ್ಲ ಒಳ್ಳೆಯದು, ಕಾಳುಗಳು ಒಳ್ಳೆಯದು ಅಂತ ಜಾಸ್ತಿ ಜಾಸ್ತಿ ತಿನ್ಬಿಡೋದು. ತರಕಾರಿಗೆ ನೋ ಲಿಮಿಟ್ಸ್, ಫ್ರೂಟ್ಸು ಮತ್ತು ಕಾಳುಗಳು ಬೇಳೆಗಳು ಇದಕ್ಕೆಲ್ಲ ಲಿಮಿಟ್ಸ್ ಇರಬೇಕು. ಯಾಕೆಂದರೆ ಅದರಲ್ಲಿ ಕ್ಯಾಲರೀಸ್ ಜಾಸ್ತಿ, ಒಳ್ಳೆಯದು ವೆಯ್ಟ್ ಲಾಸ್ಗೆ ಒಳ್ಳೆಯದು, ಪ್ರೋಟೀನ್ ರಿಚ್ ಅಕ್ಸೆಪ್ಟೆಡ್. ಬಟ್ ಜಾಸ್ತಿ ಫ್ರೂಟ್ಸ್ ತಿನ್ನೋದು, ಜಾಸ್ತಿ ಆ್ಯಪಲ್ ತಿನ್ನೋದು, ಜಾಸ್ತಿ ಜಾಸ್ತಿ ತಿನ್ನೋದು, ಈ ವಾಟರ್ ಮೆಲನ್ನು ಇವೆಲ್ಲ ವಾಟರ್ ಕಂಟೆಂಟ್ ಇರೋಂಥದ್ದು ಏನೂ ಆಗಲ್ಲ. ಬಟ್ ಆ್ಯಪಲ್ ಕೂಡ ಜಾಸ್ತಿ ತಿನ್ನೋದು, ಗ್ರೇಪ್ಸು, ಬನಾನಾ ಇಂಥವೆಲ್ಲ ಜಾಸ್ತಿ ಜಾಸ್ತಿ ತಿನ್ನೋದ್ರಿಂದ ಅದು ಒಳ್ಳೆಯದಲ್ಲ. ಹೆಲ್ದಿ ಫುಡ್ನು ಕೂಡ ಒಂದು ಲಿಮಿಟಲ್ಲಿ ತಿನ್ಕೋಬೇಕಾಗತ್ತೆ, ಆಗ ವೆಯ್ಟ್ ಲಾಸ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ.
ಈಗ ನಾನು 1.5 ಪಾವಷ್ಟು ಅಕ್ಕಿ ನೆನೆಸಿದ್ದೆ, ಒಂದು 10 ನಿಮಿಷ ಅಷ್ಟು ನೆನೆಸಿದ್ದೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮನೆಯೆಲ್ಲ ಈಗ ಆಲ್ರೆಡಿ ವಾಂಗಿಬಾತ್ ಸ್ಮೆಲ್ ಘಮ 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 ಅಂತ ಪರಿಮಳ ಬರ್ತಾ ಇರುತ್ತೆ. ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಉದುದ್ರಾಗ ಆಗ್ಬೋದು. ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದೆ. ನನಗೆ ನನ್ನ ಮನೇಲಿ ಎಲ್ಲರಿಗೂ ಪಲಾವ್ ಆಗಿರ್ಬೋದು, ವಾಂಗಿಬಾತ್ ಇವೆಲ್ಲ, ಪುಳಿಯೋಗರೆ, ಚಿತ್ರಾನ್ನದೆಲ್ಲ ಉದುದ್ರಾಗಿರಬೇಕು. ಬಟ್ ರೈಸ್ ಐಟಮ್, ಪಲಾವು ಇದೆಲ್ಲ ಮುದ್ದು ಮುದ್ದೆ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮ ಮನೆಯವ್ರಿಗೆಲ್ಲ ಇಷ್ಟ, ಮಕ್ಳಿಗೂ ಅಷ್ಟೇ. ಆಮೇಲೆ ನಾನು ಇಲ್ಲೊಂದು ಕ್ಲಿಪ್ಪಿಂಗ್ ಮಿಸ್ ಆಗೋಗಿದೆ, ಕಾಯಿ ಹಾಲು ಹಾಕಿದ್ದೆ. ನೀವು ಕಾಯಿ ಹಾಲು ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂದರೆ ನಾರ್ಮಲ್ ಹಾಲನ್ನೇ ಹಾಕ್ಕೋಬೋದು, ಅಥವಾ ಒಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ಮಜ್ಜಿಗೆನೂ ಹಾಕ್ಕೋಬೋದು. ಅದೊಂಥರ ಒಳ್ಳೆ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ಹಾಲು ಅಥವಾ ಮಜ್ಜಿಗೆ ಅಥವಾ ಹಾಲು, ಬರೀ ಹಾಲು ಅದೊಂದು ಅರ್ಧ ಗ್ಲಾಸ್ ಹಾಕ್ಕೊಳ್ಳಿ, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ನೋಡಿ ನಾನು ಹೆಸರು ಕಾಳು ನೆನೆಸಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಮೊಳಕೆ ಕಟ್ಟಿ ಎಲ್ಲ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ನೆಕ್ಸ್ಟ್ ಡೇ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೆ. ನೋಡಿ ಈ ರೀತಿ ಸ್ವಲ್ಪ ವೈಟಿಶ್ ಆಗಿ ಬರುತ್ತೆ, ಆಮೇಲೆ ಕಲರ್ ರೆಡ್ಡಾಗೆ ಬರುತ್ತೆ, don't worry, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟು ರೆಸಿಪಿ ಕುದ್ದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತರಿಸಿ ಅಷ್ಟೇ, ಬೇಗನೆ ಆಗೋಗುತ್ತೆ. ನೆಕ್ಸ್ಟ್ ನಾನು ಟಿಫನ್ಗೆ, ನನಗೆ ಬ್ರೇಕ್ಫಾಸ್ಟ್ಗೆ ಅಂತ ಅಲ್ಲಿ ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಸ್ಟಾರ್ಟಿಂಗ್ 2 ಹಾಕಿದೆ, ಆಮೇಲೆ ಇನ್ನೂ 3 ಹಾಕಿದೆ ಮನೆಯವರು, ಆಮೇಲೆ ಮಕ್ಕಳು ಎಲ್ಲ ತಿನ್ಕೋತಾರೆ ಅಂತ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಚಟ್ನಿ. ಚಟ್ನಿನೂ ಆ್ಯಸ್ ಯೂಶ್ವಲ್ ನಮ್ಮ ಮನೇಲಿ ಕಡಲೆಕಾಯಿ ಚಟ್ನಿ, ಕಡಲೆ ಬೀಜ ಚಟ್ನಿನೇ ಮಾಡಿದ್ದೆ. ನೋಡಿ ಸೂಪರ್ ಆಗಿರುವಂಥ ವಾಂಗಿಬಾತ್ ರೆಡಿ. ಪ್ಲೀಸ್ ನಾನು ಏನೇನು ಹೇಳಿದ್ದೀನಿ ಹೀಗೆ ಫಾಲೋ ಮಾಡಿ. ಇಷ್ಟ ಆಗಿಲ್ಲ ಅಂದರೂ ಮೆಸೇಜ್ ಕಮೆಂಟ್ ಮಾಡಿ, ಇಷ್ಟ ಚೆನ್ನಾಗಿ ಬಂತು ಅಂದರೂ ಕಮೆಂಟ್ ಮಾಡಿ, ಆಯಿತಾ? ಒಂದೇ ಒಂದು ವಿಸಿಲ್ ಬರೋಕ್ಕೆ ಮೊದಲೇ ಸ್ವಲ್ಪ ತಲೆ ಹಿಡ್ದಿತ್ತು, ನಾನು ಅಲ್ಲಿ ಅದು ಇದು ಕೆಲಸ ಮಾಡ್ಕೊಳ್ಳೋಕೆ ಹೋಗಿ ಸ್ಟವ್ ಆಫ್ ಮಾಡೋದೇ ಮರ್ತೋಯ್ತು. ಸೊ ಒಂದು ವಿಸಿಲ್ ಇನ್ನೇನು ಬರುತ್ತೆ ಅನ್ನೋ ಮುಂಚೆನೇ ತೆಗೆದು ಆಫ್ ಮಾಡಿಬಿಟ್ರೆ ಆ ಹೀಟ್ಗೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಏನು ರೈಸ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಬಂದು ಹೇಳಿದ್ನಲ್ಲ, ಹೆಲ್ದಿ ಫುಡ್ನು ಕಡಿಮೆ ಕಡಿಮೆ ತಿನ್ಕೋಬೇಕು. ಇನ್ನೊಂದು ಏನು ಪ್ರಾಬ್ಲಮ್ ಗೊತ್ತಾ, ಕೆಲವು ಸತಿ ನಮ್ಮದೆಲ್ಲ ಮೆಜಾರಿಟಿ ಹೆರಿಡಿಟ್ರಿ ಪ್ರಾಬ್ಲಮ್ ಇರುತ್ತೆ. ಅಮ್ಮ ಅಪ್ಪ ಯಾರೋ ಒಬ್ಬರು ದಪ್ಪ ಇರ್ತಾರೆ, ಅಜ್ಜಿ ದಪ್ಪ ಇರ್ತಾರೆ, ನಾವು ನಂದು ಬ್ರೇಕ್ಫಾಸ್ಟ್ ಇದು ಫ್ರೆಂಡ್ಸ್, ಆಟೋಮೆಟಿಕಲಿ ನಾವು ದಪ್ಪ ಆಗ್ತೀವಿ. ಆ ಟೈಮಲ್ಲೂ ಕೂಡ weight loss ಅನ್ನೋದು ತುಂಬಾ ಸ್ಲೋ ಅಂತಲೇ ಹೇಳ್ಬೋದು. ಏನೋ ನಾವು ತಿಂದು ತಿಂದು ನಾವು ಲೈಫ್ ಸ್ಟೈಲಿಂದ ದಪ್ಪ ಆಗಿದ್ದೀವಿ ಅಂದರೆ ಇಳಿಸ್ಬಿಡ್ಬೋದು ಬೇಗ, ಯಾಕೆಂದರೆ ನಾವೇ ಮಾಡಿಕೊಂಡ್ರೆ ನಾವೇ ಇಳಿಸ್ಬೋದು. ಹೆರಿಡಿಟ್ರಿಯಿಂದ ದಪ್ಪ ಆಗಿದ್ದೀವಿ ಅಂದರೆ ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ, ಚಾನ್ಸೇ ಇಲ್ಲ ಅಂತ ಏನಿಲ್ಲ. ಇಂಪಾರ್ಟೆಂಟ್ ಏನು ಅಂದರೆ ಟೈಮ್ ತೊಗೊಳುತ್ತೆ, ಪೇಷನ್ಸಿಂದ ಇರಬೇಕಾಗುತ್ತೆ. ಆಮೇಲೆ ನೀವು weight loss ಮಾಡ್ತಾಯಿದ್ದೀವಿ, ಕೂತಿದ್ದ ಜಾಗದವೇ IT professions, ಬೇರೆ ಬೇರೆ ಹೌಸ್ ವೈಫ್ಗಳು ಮಲಗಿರ್ತೀವಿ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಇಲ್ಲ, ಎಕ್ಸಸೈಸ್ ಮಾಡಲ್ಲ ಅಂದರೂ ನಿಮ್ಮ weight loss ಆಗಲ್ಲ. ಡಯಟ್ ಜೊತೆಗೆ ಮೇನ್ ಡಯಟೆ, ಇಂಪಾರ್ಟೆಂಟ್ ಡಯಟೆ, ಅದ್ರ ಜೊತೆಗೆ weight loss ಆಗಬೇಕು, ಚೆನ್ನಾಗಿ weight loss ಆಗಬೇಕು ಅಂದರೆ ಏನು ಫಿಸಿಕಲ್ ಆ್ಯಕ್ಟಿವಿಟೀಸು, ಎಕ್ಸಸೈಸಸ್ಸು. ಎಕ್ಸಸೈಸ್ ಆಗಲ್ವಾ ಮಿನಿಮಮ್ ವಾಕಿಂಗು, ಮಿನಿಮಮ್ ವಾಕಿಂಗ್ ಆಗಲ್ವಾ ಜಾಸ್ತಿ ಜಾಸ್ತಿ ಕೆಲಸ ಮಾಡೋದು, ಬಟ್ಟೆ ಒಗೆಯೋದು, ಬಗ್ಗಿ ಎದ್ದು ಕೆಲಸ ಮಾಡೋದು, ಸ್ವಲ್ಪ ಓಡಾಡ್ಕೊಂಡು ಕೆಲಸ ಮಾಡೋದು, ಇಂಥ ಕೆಲಸಗಳನ್ನೆಲ್ಲ ಜಾಸ್ತಿ ಮಾಡಬೇಕಾಗತ್ತೆ. ಸೊ ತುಂಬ ಟೆಂಪ್ಟಿಂಗ್ ಆಗಿರೋ ವಾಂಗಿಬಾತ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲ ನಾನು ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟು ಹೋಗಿದ್ದೆ. ನೆಕ್ಸ್ಟ್ ಬಂದು ನೀವು ಯಾವ್ದಾನ ಮೆಡಿಕೇಷನ್ಸಲ್ಲಿ ಇದ್ದೀರಾ ಅಂದ್ರೂ ಟ್ಯಾಬ್ಲೆಟ್ ತೊಗೋತಾ ಇದ್ದೆ ನಾನು. ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ್. ನನಗೆ ರೆಡ್ಡು ಬ್ಲ್ಯಾಕು ಅಂದರೆ ಡಾರ್ಕ್ ಕಲರ್ಸ್ ಅಂದರೆ ತುಂಬಾ ಇಷ್ಟ, ನನಗೆ ಸೂಟ್ ಆಗುತ್ತೆ ಅನಿಸುತ್ತೆ. ಈ ರೀತಿ ಕಾಲೇಜಿಗೆ ರೆಡಿಯಾಗಿದ್ದೆ. ನೀವು ಯಾವ್ದಾದ್ರು ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀರಾ ಅಂದರೆ ಅದರಿಂದನೂ weight loss ಅನ್ನೋದು ಆಗಲ್ಲ. ಸ್ಟಿರಾಯ್ಡ್ಸು, ಥೈರಾಯ್ಡ್ ಸ್ಟಿರಾಯ್ಡ್ಸ್ ಎಲ್ಲ ತೊಗೋತಿರಲ್ಲ, ಆಗಲೂ weight loss delay ಆಗುತ್ತೆ ಅಂತಲೇ ಹೇಳ್ಬೋದು. ಮೆಡಿಕೇಷನ್ಸ್ ತೊಗೋತಾ ಇದ್ದೀರಾ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದು 11th point. ಈಗ ನಾನು ಬೆಳಗ್ಗೆ ಒಂದು 10 ಗಂಟೆ ಅಷ್ಟೊತ್ತಿಗೆ ಜೀರಿಗೆ ನೀರು ಸ್ವಲ್ಪ ಹೊತ್ತು ಮಾಡ್ಕೊಂಡು ಹೋಗಿದ್ದೆ, ಅದನ್ನೇ ಕುಡಿತಾ ಇದ್ದೀನಿ. ಮಧ್ಯಾಹ್ನ ಬಂದು ಇವತ್ತಿಡೀ ದಿನ ನಾನು ವಾಂಗಿಬಾತೆ ತಿಂದಿದ್ದೀನಿ. ಅಂದರೆ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಇಲ್ಲ. ನೋಡಿ ಇಷ್ಟು ಒಂದು ನಾಲ್ಕೈದು ತುತ್ತಷ್ಟು, ಆಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಅಷ್ಟು ಕುಡ್ದಿದ್ದೀನಿ. ಏಕೆಂದರೆ ಸ್ವಲ್ಪ ಸುಸ್ತು, ಏನೋ ಒಂಥರ ಫುಲ್ ಕೆಲಸ ಜಾಸ್ತಿ ಇತ್ತು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ದೀನಿ. ರಜೆ ಬೇರೆ, ಇನ್ನೇನು ಮಕ್ಕಳದೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ರಜೆ ಎಲ್ಲ ಮುಗ್ದೋಗುತ್ತೆ ಅಂತ ಅದಕ್ಕೆ ಮನೆಯೆಲ್ಲ ನೀಟ್ ಮಾಡ್ತಾಯಿದ್ನ, ಟಯರ್ಡ್ ಅಂತ ಅನಿಸ್ತಾಯಿತ್ತು. ಅದಕ್ಕೆ ಏನು ಕ್ವಾಂಟಿಟಿ ತಿಂತೀವೋ ಅದನ್ನು ಕಡಿಮೆ ತಿಂದು ಸ್ವಲ್ಪ ಜೀರಾ ವಾಟ್ರು ಅದು ಇದು ಕುಡಿತಾ ಇದ್ದೀನಿ. weight loss ಇದಕ್ಕೆಲ್ಲ ನೋಡೋಣ ಏನೇನು weight loss ಆಗುತ್ತೋ. ನಾನು ವೀಕ್ಲಿ 3 ಡೇಸ್ ಒನ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಮೇಲೆ. ಅದನ್ನೇ ತಿಂತಾಯಿದ್ದೀನಿ. ಸಂಜೆನೂ ಕೂಡ ಬಂದು ಅದನ್ನೇ ತಿಂತಾಯಿದ್ದೀನಿ. ಇದು ಮಧ್ಯಾಹ್ನದ್ದು.
ವಾಂಗಿಬಾತಂತೂ ತುಂಬಾ ಟೇಸ್ಟಿಯಾಗಿದೆ. ಪ್ಲೀಸ್ ಟ್ರೈ ಮಾಡಿ. ಬೇಗನೂ ಆಗೋಗುತ್ತೆ. ಗೊಜ್ಜು ಮಾಡಿಕೊಂಡು ಕಲಿಸ್ಕೊಂಡು ಅವೆಲ್ಲ ಲೇಟ್ ಆಗೋಗುತ್ತೆ. ಸೊ ಇದು ಪಟ ಪಟ ಅಂತ ಫಾಸ್ಟಾಗಿ ಆಗೋಗುತ್ತೆ ಬೆಳಗ್ಗೆ ಹೊತ್ತು. ಟ್ರೈ ಮಾಡಿ ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಈಗ ತಾನೇ ಕಾಲೇಜ್ ಮುಗಿಸ್ಕೊಂಡು ಬಂದಿದ್ದೀನಿ. ನೋಡಿ, ಬಂದಿದ ತಕ್ಷಣ ಮಗಳಿಗೆ ನೇಲ್ ಪಾಲಿಷ್ ಹಾಕ್ಕೊಂಡು ಅವಳಿಗೆ ಹಾಕ್ತಾಯಿದ್ದೀನಿ. ಹೆಣ್ಮಕ್ಳು ಹಾಗೆ ಅಲ್ವಾ, ಕನೆಕ್ಟ್ ಮಾಡ್ಕೋಬೋದು. ನಾವು ಏನು ಮೇಕಪ್ ಮಾಡ್ಕೋತೀವೋ ಅವ್ರಿಗೂ ಮಾಡು ಅಂತ ಕೇಳ್ತಾರೆ ಅವರು. ನೆಕ್ಸ್ಟ್ 12th point ಬಂದು ಫೈಬರ್ ರಿಚ್ಡ್ ಫುಡ್ನ ತೊಗೋತಾ ಇದ್ದೀರಾ ಅಂತ ನೋಡ್ಕೊಳ್ಳಿ. ನಿಮ್ಗೆ ಕಾನ್ಸ್ಟಿಪೇಷನ್ ಆಗ್ತಾಯಿದೆ ಅಂದರೆ weight loss ಅಂತೂ ನೀವು ಎಷ್ಟು ಟ್ರೈ ಮಾಡಿದ್ರೂ ಆಗಲ್ಲ. ಸೊಪ್ಪು ಜಾಸ್ತಿ ತಿನ್ನಬೇಕು, ಡೈಲಿ ತಿನ್ನಬೇಕು ಸೊಪ್ಪು. ದಂಟು ಸೊಪ್ಪಿರಬೇಕು. ಆಮೇಲೆ ಬೆಸ್ಟು ಯಾವುದು ಗೊತ್ತಾ, ನುಗ್ಗೆಕಾಯಿ ಸೊಪ್ಪು. ನುಗ್ಗೆ ಸೊಪ್ಪಂತೂ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಬಟ್ ಈ ಹೀಟಿಗೆ ಅಟ್ಲೀಸ್ಟ್ 4 ದಿನಕ್ಕೊಂದ್ಸತಿ, ಒಂದು ವಾರಕ್ಕೊಂದ್ಸತಿನ ಮಾಡ್ಕೊಳ್ಳಿ. ಎಷ್ಟು ಹೊಟ್ಟೆ ಕ್ಲೀನ್ ಆಗುತ್ತೆ ಗೊತ್ತಾ ನುಗ್ಗೆ ಸೊಪ್ಪು ತಿಂದು ನೋಡಿ. ನೆಕ್ಸ್ಟ್ ಡೇ ಹೊಟ್ಟೆ ಎಷ್ಟು ಕ್ಲಿಯರ್ ಆಗುತ್ತೆ ಅಂದರೆ, ಯಾಕೆಂದರೆ ಫೈಬರ್ ಜಾಸ್ತಿ ಇರುತ್ತೆ. ಆಮೇಲೆ ಸೊಪ್ಪು ತರಕಾರಿ ಎಲ್ಲ ಜಾಸ್ತಿ ತಿನ್ಕೊಳ್ಳಿ. ಫ್ರೂಟ್ಸ್ ಮಾತ್ರ ತಿನ್ನಿ, ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ತಿನ್ನಿ. ನಾನು ಇವೆರಡು ಶೇಡು ನೇಲ್ ಪಾಲಿಷ್ ಯೂಸ್ ಮಾಡ್ತಾಯಿದ್ದೆ. ನೆಕ್ಸ್ಟ್ ಬಂದು ನೀವು ಡೇ ಸ್ಟಾರ್ಟ್ ಮಾಡೋದು ಎಂಡ್ ಮಾಡೋದು ಡಿಟಾಕ್ಸ್ ಡ್ರಿಂಕ್ಸಿಂದ ಸ್ಟಾರ್ಟ್ ಮಾಡೋದು ಎಂಡ್ ಮಾಡಿದ್ರೆ ಇದು ಲಾಸ್ಟ್ 13th point, ಇದು ಇಂಪಾರ್ಟೆಂಟು. ಇದನ್ನು ಕೂಡ ನಿಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಬರೀ ನಾನು ಚೆನ್ನಾಗಿ ತಿನ್ಕೊಂಡು ಡಿಟಾಕ್ಸ್ ಡ್ರಿಂಕ್ ಕುಡಿತೀನಿ weight loss ಆಗಿಬಿಡುತ್ತೆ ಅಂದರೆ ಆಗಲ್ಲ. ನೀವು weight loss ಕರೆಕ್ಟಾಗಿ ಮಾಡ್ತಾ ಇದ್ದೀರಾ, weight loss ಜೊತೆಗೆ ಡಿಟಾಕ್ಸ್ ಡ್ರಿಂಕ್ ಕುಡಿದ್ರೆ ಇದರಿಂದನೂ ಕೂಡ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. weight loss ಆಗ್ತಿಲ್ಲ ಅಂದರೆ ಮೇ ಬಿ ನೀವು ಡಿಟಾಕ್ಸ್ ಡ್ರಿಂಕ್ಸು ಅದೆಲ್ಲ ಕುಡಿತಾ ಇಲ್ಲ ಅಂತ ಅರ್ಥ ಅನಿಸುತ್ತೆ. ಇಲ್ಲಿ ನನ್ನ ಮಗಳು ಒಂದು ಚಿಟ್ಟೆದು ರೆಕ್ಕೆ ಕಿತ್ತೋಗ್ಬಿಟ್ಟಿತ್ತಂತೆ, ಅದಕ್ಕೆ ತುಂಬ ಫೀಲ್ ಮಾಡ್ಕೊಂಡು ತೋರಿಸ್ತಾ ಇದ್ಲು, ನೋಡಮ್ಮ ಅದಕ್ಕೆ ಎಗ್ರಕ್ಕೆ ಆಗ್ತಿಲ್ಲ ಅಂತ, ಏನು ಮಾಡೋದು ಏನು ಮಾಡೋದು ಅಂತ ಕೇಳ್ತಿದ್ಲು. ಮಕ್ಕಳ ಮನಸ್ಸು ಎಷ್ಟು ಸೂಕ್ಷ್ಮ ಇರುತ್ತಲ್ಲ, ಅವ್ರಿಗೆ ಗಿಡಕ್ಕೆ ಏನಾದರೂ ಹಾಕಿದ್ರೆ, ಏನಾದರೂ ಪ್ರಾಣಿಗಳಿಗೆ ಏನಾದರೂ ಆದರೆ ತಡ್ಕೊಳ್ಳೋದೇ ಇಲ್ಲ. ಸೊ ಈ ರೀತಿ ಇತ್ತು ಫ್ರೆಂಡ್ಸ್. ಈ 13 ಟಿಪ್ಸು ನೋಡ್ಕೊಳ್ಳಿ, ನೀವು ಏನು ತಪ್ಪು ಮಾಡ್ತಾಯಿದ್ದೀರಾ ಅಂತ ನೋಡ್ಕೊಳ್ಳಿ. weight loss ಆಗ್ತಾಯಿಲ್ಲ ಅಂದರೆ ಇದರಲ್ಲಿ ಯಾವುದೋ ಒಂದು ಕಾರಣ ಇರುತ್ತೆ. ನೆಕ್ಸ್ಟ್ ರಾತ್ರಿ ನಾನು ಡಿಟಾಕ್ಸ್ ಡ್ರಿಂಕ್ ತೊಗೋತಾ ಇದ್ದೀನಿ. ನೀರು, ಜೀರಿಗೆ, ಪುದೀನ ಸೊಪ್ಪು, ಶುಂಠಿ, ಸ್ವಲ್ಪ ಸೋಂಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಂಡು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಕುಡಿಬೇಕು. ತುಂಬಾ ಚೆನ್ನಾಗಿರುತ್ತೆ. weight loss ಅನ್ನೋದು ಒಳ್ಳೆ weight loss result ಕೊಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ನಿಮಗೆ ಹೊಟ್ಟೆ ಫುಲ್ ಕ್ಲಿಯರಾಗಿ ಅನಿಸುತ್ತೆ, ಲೈಟಾಗಿ ಅನಿಸುತ್ತೆ, ಬಾಡಿ ಲೈಟ್ ಅನಿಸುತ್ತೆ. ಸೊ ಇದೆಲ್ಲ ಟ್ರೈ ಮಾಡಿ ಫ್ರೆಂಡ್ಸ್. ನೀವು ಏನು ತಪ್ಪು ಮಾಡ್ತಿದ್ದೀರಾ ಅಂತ ಒಂದು ಸತಿ ಇದೆಲ್ಲ ನೋಡ್ಕೊಳ್ಳಿ. ನಾನು ಎಲ್ಲ ನಾನು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಮಾಡಿ ನಾನು ಸ್ಟಾರ್ಟಿಂಗ್ ನಾನು ಅದು ಆ್ಯಕ್ಚುಲಿ weight loss ಏನು ಗೊತ್ತಾ, ಒಂದು ಬ್ರೇಕ್ ಮಾಡ್ತೀವಿ, ಮತ್ತೆ ಸ್ಟಾರ್ಟ್ ಮಾಡ್ತೀವಿ, ಬ್ರೇಕ್ ಮಾಡ್ತೀವಿ. ಬಟ್ ಏನು ಅಂದರೆ ಓವರಾಲ್ ಆಗಿ ನಾವು ಕಡಿಮೆ ಆಗಬೇಕು. ಒಂದು 6 ತಿಂಗಳಿಗೆ ಒಂದು ಇಷ್ಟು kg ಅಷ್ಟು ಕಡಿಮೆ ಆದ್ವಿ, ಓವರಾಲ್ ನೋಡ್ಕೋಬೇಕು. ಒಂದು ವಾರದಲ್ಲಿ ಬ್ರೇಕ್ ಮಾಡೋದು, ಒಂದು ತಿಂಗಳಲ್ಲಿ ಬ್ರೇಕ್ ಮಾಡೋದು ನಾರ್ಮಲ್ ಅದೆಲ್ಲ. ಸೊ ಆದಷ್ಟು ಓವರಾಲ್ ಆಗಿ weight loss ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೇಕು ನಾವು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 12 o'clock night. ಈಗ ವಾಯ್ಸ್ ಓವರ್ ಕೊಡಬೇಕು ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಬೆಳಗ್ಗೆ ಸಂಜೆ ಎಲ್ಲ ಟೈಮ್ ಆಗಲಿಲ್ಲ. ಆಮೇಲೆ ಡ್ರಿಂಕ್ ಕುಡಿತಾಯಿದ್ದೀನಿ. ಆಮೇಲೆ ಕ್ಲಾಸಿಗೆ ಸ್ವಲ್ಪ ಓದ್ಕೊಳ್ಳೋದೆಲ್ಲ ಇತ್ತು, ಅದಕ್ಕೆ ಪ್ರಿಪೇರ್ ಆಗ್ತಾಯಿದ್ದೆ. ಈ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವೀಕ್ಲಿ ಒಂದು 3 ಟೈಮ್ಸನ್ನು ಈ ಥರ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಲೈಟಾಗಿ ಘಾಟ್ ಅನಿಸುತ್ತೆ ಬಿಟ್ಟರೆ ಹೊಟ್ಟೆಲಿ ಡೈಜೆಷನ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಘಾಟೂ ಅಷ್ಟೊಂದಿಲ್ಲ, ಆರಾಮಾಗಿ ಕುಡಿಬೋದು. ಲೈಟಾಗಿ ಮೈಲ್ಡಾಗಿದೆ, ತುಂಬ ಹಾಕೋಕ್ಕೆ ಹೋಗಬೇಡಿ. ಜೀರಿಗೆ ಏನಾದರೂ ಬೇಕಾದ್ರೆ ಪುದೀನ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಶುಂಠಿ ಅದೆಲ್ಲ ಜೀರಿಗೆ ಎಲ್ಲ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ತುಂಬಾ ಚೆನ್ನಾಗಿದೆ.
ಸೊ ಇನ್ನೊಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡಿಕೊಂಡು 12:30 ಆಗೋಗುತ್ತೆ ಮಲ್ಗೋದು. ಮಕ್ಕಳಿಗೂ ಓದಿಸ್ತಾ ಇದ್ದೀನಿ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಆಮೇಲೆ ನೆಕ್ಸ್ಟ್ ಡೇಗೆ ಪ್ರಿಪ್ರೇಷನ್ನು, ಅಡುಗೆ ಮನೆಯದು ಎಲ್ಲ ಇತ್ತು. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಯಿತು. ಮತ್ತು ಬಾತ್ರೂಮು ಅದು ಇದೆಲ್ಲ ಫುಲ್ಲು ಕ್ಲೀನ್ ಮಾಡೋಷ್ಟರಲ್ಲಿ, ಆಮೇಲೆ ಆನ್ಲೈನ್ ಕ್ಲಾಸ್ ಬೇರೆ ತೊಗೊಂಡಿದ್ದೆ. ಆನ್ಲೈನ್ ಅಂದರೆ ಏನು ಟ್ಯೂಷನ್ಸ್ ಅಲ್ಲ, ನಮ್ಮ ಕಾಲೇಜ್ ಮಕ್ಕಳಿಗೇ ಬೋರ್ಡ್ ಎಕ್ಸಾಮ್ಸು 12th face ಮಾಡ್ತಾಯಿದ್ದಾರೆ. ನನ್ನ ಕೈಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನಗೆ ಟೆನ್ಷನ್ನು, ಅವ್ರು ಓದಿಲ್ಲ ಅಂದರೆ ನನಗೆ ಒಂಥರ ಟೆನ್ಷನು. ಎಲ್ಲ ನನ್ನ ಕೊಲೀಗ್ಸ್ ಎಲ್ಲ ಬೈತಿರ್ತಾರೆ, ಏನಕ್ಕೆ ಆ ಥರ ಟೆನ್ಷನ್ ಮಾಡ್ಕೋತೀಯ ಅಂತ. ಬಟ್ ನನಗೇನೋ ಫಸ್ಟಿಂದನೂ ಅಷ್ಟೇ, ಮಕ್ಕಳು ಓದಿಲ್ಲ ಅಂದರೆ ನಾನೇ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾ ಇರ್ತೀನಿ. ಅಷ್ಟು ನನ್ನ ಸೈಡಿಂದ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ ಅಷ್ಟೇ. ಮಕ್ಕಳು ಓದಿಲ್ಲ ಅಂದರೆ ನಾನೇ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾ ಇರ್ತೀನಿ. ಅಷ್ಟು ನನ್ನ ಸೈಡಿಂದ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ ಅಂತ. ಏನೂ ಎಕ್ಸ್ಟ್ರಾ ಫೀಸು ಅದೆಲ್ಲ ಏನೂ ತೊಗೊಳ್ಳಲ್ಲ, ಫ್ರೀ ಆಫ್ ಕಾಸ್ಟೇನೆ. ಏನೋ ಒಂದು ಸ್ವಲ್ಪ ಅಷ್ಟು ಸ್ಟೂಡೆಂಟ್ಸಲ್ಲಿ ಒಂದು ಸ್ಟೂಡೆಂಟ್ಗೆ ಬೆನಿಫಿಟ್ ಆದ್ರೂ ಸೀರಿಯಸ್ಲಿ ಆಗಿ ಹೇಳ್ತೀನಿ, ನನಗೆ ತುಂಬಾ ಖುಷಿ ಆಗುತ್ತೆ. ನೋಡೋಣ, ಎಷ್ಟು ಪ್ರಯತ್ನ ಪಟ್ಟರು ಅಷ್ಟು. ಮಕ್ಕಳು ಅಷ್ಟೇ ತುಂಬ ಒಳ್ಳೆಯವರು, ತುಂಬ ಜೆನ್ಯೂನಾಗಿ ಸಿನ್ಸಿಯರಾಗಿ ಎಫರ್ಟ್ ಹಾಕ್ತಿದ್ದಾರೆ. ನೋಡೋಣ, ಬೋರ್ಡ್ ಎಕ್ಸಾಮ್ಸು ಅಂದರೆ ಸ್ವಲ್ಪ, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬೇರೆ ಇರುತ್ತೆ, CET, NEET, JEE ಎಲ್ಲ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಟ್ರೈನಪ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ನೋಡೋಣ. ಸೊ ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಫುಲ್ ವೀಡಿಯೋ ನೋಡ್ತಾ ಇದ್ದೀರಾ, ತುಂಬ ಕಂಟೆಂಟ್ ಎಲ್ಲ ಇಷ್ಟ ಆಗುತ್ತೆ, ನೀವು ಹೇಳೋ ರೀತಿ ಇಷ್ಟ ಆಗುತ್ತೆ ಅಂತ ಹೇಳ್ತಿದ್ದೀರಾ. ನಾನು ಇನ್ನೂ ನಿಮಗೆ ಸೈಂಟಿಫಿಕ್ಕಾಗಿ ರಿಯಲಿಸ್ಟಿಕ್ ಇನ್ಫಾರ್ಮೇಷನ್ಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಏನೋ ವೀಡಿಯೋ ಹಾಕಬೇಕಲ್ಲ ಅಂತ ಹಾಕಲ್ಲ. ನನಗೆ ಏನೋ ಇನ್ಫಾರ್ಮೇಟಿವ್ ಆಗಿಲ್ಲ ಅಂದರೆ ನಾನೇನೋ ವೀಡಿಯೋ ಹಾಕೋಕ್ಕೆ ಹೋಗಲ್ಲ. ಸೊ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಈ ಥರ ವೀಡಿಯೋಸ್ ಇವ್ರಿಗೆ ಇಷ್ಟ ಆಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಡಿಟಾಕ್ಸ್ ಡ್ರಿಂಕ್ ಕುಡಿತಾ ಸ್ವಲ್ಪ ಪ್ರಿಪ್ರೇಷನ್ ಕಂಟಿನ್ಯೂ ಮಾಡ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.